Hello everyone, bigg boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋವನ್ನು ನೋಡಿದಾಗ ಏನು ಅನ್ನಿಸ್ತು ಅಂದರೆ, bigg boss ಕಡೆಯಲ್ಲಿ ನೀವು ನಿನ್ನೆ bigg bossನ ಎಪಿಸೋಡನ್ನು ನೋಡಿದರೆ ಗೊತ್ತಿರುತ್ತೆ, bigg bossಗೆ ಐದು ಜನ ಗೆಸ್ಟ್ಗಳು ಬಂದಿರ್ತಾರೆ ಮತ್ತು bigg bossನಲ್ಲಿ ಈ ರೀತಿಯ ಸ್ಪರ್ಧಿಗಳೆಲ್ಲರೂ ಕೂಡ ಪ್ಯಾಲೇಸ್ನ ಸಿಬ್ಬಂದಿಗಳಾಗಿರ್ತಾರೆ. bigg boss ಈ ಟಾಸ್ಕನ್ನು ಎಲ್ಲರಿಗೂ ಕೂಡ ಕೊಟ್ಟಿರುತ್ತೆ. ಬಂದಿರತಕ್ಕಂತಹ ಗೆಸ್ಟ್ಗಳನ್ನು ಯಾವ ರೀತಿ ನೋಡ್ಕೊಳ್ತೀರಾ ಅನ್ನೋದ್ರ ಮೇಲೆ ಅವರು ಹತ್ತು, ಇಪ್ಪತ್ತು, ಐವತ್ತು ಹೀಗೆ ಹಣದ ರೂಪದಲ್ಲಿರ್ತಕ್ಕಂತಹ ಕಾಯಿನ್ಗಳನ್ನು ಕೊಡ್ತಾರೆ, ಟಿಪ್ಸ್ ಆಗಿ ಕೊಡ್ತಾರೆ ಅಂತ. ಬಂದ ತಕ್ಷಣವೇ ಮಂಜು ಅವರು ಡಿಸೈಡ್ ಆಗಿಬಿಡ್ತಾರೆ, ಯಾರಿಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಎಲ್ಲೂ ಕೂಡ ಹಣವನ್ನು ಕೊಡೋದೇ ಬೇಡ, ಅಂದರೆ ಟಿಪ್ಪನ್ನು ಕೊಡೋದೇ ಬೇಡ ಅಂತ ಹೇಳ್ಕೊಂಡು ಮುಂಚೆನೇ ಡಿಸೈಡ್ ಆಗಿರ್ತಾರೆ. ಆ ಎಪಿಸೋಡನ್ನು ನೀವು ನೋಡಿರ್ತೀರ. ಇನ್ನೊಂದು ವಿಚಾರ ಏನಂದರೆ, ಬಂದಾಗಿಂದ ಅವರು ರಜತ್ ಇರಲಿ ಬೇರೆ ಯಾರು ಇರಲಿ ಮುಂದೆ ಮುಂಚೆನೇ ಮಾತಾಡ್ಕೊಳ್ತಾರೆ, ನಾವು ಬಂದು ಎಲ್ಲರಿಗೂ ಕೂಡ ಸೈಕಾಗಿ ಮಾತಾಡೋಣ, ನಾವು ಮಾತಾಡಿದ್ದು ಅವ್ರಿಗೊಂಥರ ಟಾಂಗ್ ಕೊಡ್ತಾ ಇರೋಣ ಅಂತ ಹೇಳ್ಕೊಂಡು ಮುಂಚೆನೇ ಮಾತಾಡಿಟ್ಕೊಳ್ತಾರೆ. ಆದರೆ ನಿನ್ನೆ ಏನಾಯಿತು ಅಂದರೆ, ಎಪಿಸೋಡಲ್ಲಿ ಒನ್ ವರ್ಸಸ್ ಫೈವ್, ಅಂದರೆ ಗಿಲ್ಲಿ ಒಬ್ಬರೇ ಈ ಹನ್ನೆರಡು ಸೀಸನ್ ಹನ್ನೆರಡರಲ್ಲಿ ಒಬ್ಬರು ಕೂಡ ಮಾತಾಡದೇ ಇದ್ರು ಕೂಡ ಗಿಲ್ಲಿ ಮತ್ತು ಈ ಐದು ಜನ, ಈ ಐದು ಜನರ ಬಾಯಿ ಮುಚ್ಚೋಸಲ್ಲೇ ಗಿಲ್ಲಿ ನಿನ್ನೆ ಗೆದ್ರು ಅಂತಲೇ ಹೇಳ್ಬೋದು. ಏನೋ ನಿನ್ನೆ ಸ್ವಲ್ಪ ಮಾತಾಡ್ತಾ ಇದ್ದಂಗೆ ಈಗೇನೋ ಪ್ರೊಮೋವನ್ನು ಅಪ್ಡೇಟ್ ಮಾಡಿದಾರೆ, ಆ ಪ್ರೊಮೋದಲ್ಲೂ ಅಷ್ಟೇ ನೀವು ನೋಡಿರ್ಬೋದು, ಒಂದು ಸ್ವಲ್ಪ ಗಿಲ್ಲಿ ಟಾಂಗ್ ಮಾಡೋ ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಹೋಗ್ತಾರೆ. ಇದರಿಂದ ರಜತ್ ಸಖತ್ತು ಕೋಪಗೊಂಡು ಬಿಡ್ತಾರೆ. ಅಷ್ಟೇ ಅಲ್ಲದೆ ನಿನ್ನೆ ಅಷ್ಟೇ ಕೂಡ ಬಂದ ತಕ್ಷಣ ಕೂಡ ನೀವು ಮಂಜು ಅವ್ರನ್ನ ಕಾಲು ಎಳೆದಾಗಲೂ ಕೂಡ ಜ ರಜತ್ ಅವರು ಬಂದುಬಿಡ್ತಾರೆ. ಅಷ್ಟೇ ಅಲ್ಲದೆ ಊಟದ ವಿಚಾರ ಬಂದಾಗ ಕೂಡ ರಜತ್ ಅವರು ಮತ್ತೆ ಬಂದುಬಿಡ್ತಾರೆ. ಅಷ್ಟೇ ಅಲ್ಲದೆ ಗಿಲ್ಲಿ ಅವರು ಹೋಗಿ ಅಲ್ಲಿ ಸಮಾಧಾನ ಕೂಡ ಮಾಡ್ಕೊಳ್ತಾರೆ, ಇಬ್ಬರು ಕೂಡ ರಾಜಿ ಕೂಡ ಆಗ್ಬಿಡ್ತಾರೆ. ಆದರೆ ಇವತ್ತಿನ ಎಪಿಸೋಡಲ್ಲಿ ಇವರು ತಮಾಷೆಗೆ ಮಾಡ್ತಾರೋ ಇಲ್ವೋ, ಇದೇನೇ ಆಗ್ತಾಯಿದೆ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡ್ತಾ ಹೋಗ್ಬೋದು. ನಿಮಗೆ ಗಿಲ್ಲಿ ಮಾಡಿದ್ದು ಸರಿನಾ ತಪ್ಪಾ ಅಂತ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.